ಬೆಟಗೇರಿಯ ಲೊಯೋಲಾ ಶಾಲೆ ಮತ್ತು ಸೈಂಟ್ ಜಾನ್ಸ್ ಶಾಲೆಯ ಮುಂದೆ ದಸರಾ ಹಬ್ಬದ ರಜೆ ನೀಡದ ಕಾರಣಕ್ಕಾಗಿ ಶ್ರೀರಾಮ ಸೇನೆ ಕಾರ್ಯಕರ್ತರು ದಿಢೀರ್ ಪ್ರತಿಭಟನೆ ನಡೆಸಿದರು. ನಾಡ ಹಬ್ಬವಾದ ದಸರಾಕ್ಕೆ ರಜೆ ನೀಡದೆ ಕ್ರಿಶ್ಚಿಯನ್ ಸಂಬಂಧಿತ ಹಬ್ಬಗಳಿಗೆ ಹತ್ತಾರು ದಿನ ರಜೆ ನೀಡುತ್ತಾರೆಂದು ಕಾರ್ಯಕರ್ತರು ಶಾಲಾ ಆಡಳಿತ ಮಂಡಳಿಯೊಂದಿಗೆ ವಾಗ್ವಾದ ನಡೆಸಿದರು. ಸರ್ಕಾರವೇ ದಸರಾಕ್ಕೆ ರಜೆ ನೀಡಿದರೂ ಕ್ರಿಶ್ಚಿಯನ್ ಶಾಲೆಗಳು ಯಾಕೆ ನೀಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಆಗಮಿಸಿದ ಗದಗ ಶಹರ ಕ್ಷೇತ್ರ ಶಿಕ್ಷಣಾಧಿಕಾರಿ ರವೀಂದ್ರ ಶೆಟ್ಟೆಪ್ಪನವರ ಅವರನ್ನು ಸಹ ಕಾರ್ಯಕರ್ತರು ತರಾಟೆಗೆ ತೆಗೆದುಕೊಂಡರು. ಅಲ್ಲದೆ ಈ ಶಾಲೆಗಳಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಅಂಬೇಡ್ಕರ್, ಬಸವಣ್ಣ ಮತ್ತು ದಾರ್ಶನಿಕರ ಫೋಟೋಗಳನ್ನು ಬಳಸುತ್ತಿಲ್ಲ ಎಂದು ಆರೋಪಿಸಿದರು. ಅಂತಿಮವಾಗಿ ಪ್ರತಿಭಟನೆ ತೀವ್ರವಾದ ಕಾರಣ ಶಾಲೆಗಳಿಗೆ ರಜೆಯನ್ನು ಘೋಷಿಸಲಾಯಿತು.
ಸ್ಪಂದಿಸದ ಶಿಕ್ಷಣಾಧಿಕಾರಿ ಉಪ ಆಯುಕ್ತರಿಗೆ, ಹಿಂದೂ ಹಬ್ಬಗಳಿಗೆ ಅಡಚಣೆ ಮಾಡುತ್ತಿರುವ ಶಿಕ್ಷಣಾಧಿಕಾರಿಗಳಿಗೆ, ಹಿಂದೂ ಹಬ್ಬಗಳನ್ನು ಹತ್ತಿಕ್ಕುತ್ತಿರುವ ಶಿಕ್ಷಣಾಧಿಕಾರಿಗಳಿಗೆ, ನಮ್ಮ ಮನವಿಗೆ ಸ್ಪಂದಿಸದ ಡಿಡಿಪಿಐಗಳಿಗೆ. ಒಂದು ಕಡೆ ರಾಜ್ಯ ಸರ್ಕಾರ ದಸರಾ ಹಬ್ಬವನ್ನು ಸರ್ಕಾರದ ಮುಂದಿಂತು ಆಚರಣೆ ಮಾಡುತ್ತಿರುವಾಗ ಅದೇ ಸರ್ಕಾರದ ಅಧಿಕಾರಿಗಳು ಕಾನ್ವೆಂಟ್ಗಳಿಗೆ ಪರ್ಮಿಷನ್ ಕೊಟ್ಟು ಹಿಂದೂ ಹಬ್ಬದ ದಿನಗಳಲ್ಲಿ ಎಕ್ಸಾಮ್ ಪರೀಕ್ಷೆಗಳನ್ನು ನಡೆಸುತ್ತ ಅನುಮತಿ ಕೊಡುವ ಶಿಕ್ಷಣಾಧಿಕಾರಿಗಳಿಗೆ ಬೋಲೋ ಭಾರತ್ ಮಾತಾ ಕಿ. ಧಾರವಾಡದ ಆಯುಕ್ತರಿಗೆ, ನಾಡ ಹಬ್ಬವನ್ನು ಹತ್ತಿಕ್ಕುತ್ತಿರುವ ನಾಡ ಧಾರವಾಡದ ಕಮಿಷನರ್ ಆಯುಕ್ತರಿಗೆ, ಶಿಕ್ಷಣಾಧಿಕಾರಿಗಳಿಗೆ ಬೋಲೋ ಭಾರತ್ ಮಾತಾ ಕಿ. ಸರ್ಕಾರದ ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಧಾರವಾಡದ ಆಯುಕ್ತರಿಗೆ ಬೋಲೋ ಭಾರತ್ ಮಾತಾ ಕಿ. ನಮ್ಮ ಮನವಿಗೆ ಸ್ಪಂದಿಸದ ಡಿಡಿಪಿಐಗಳಿಗೆ.
ಇಲ್ಲಿ ಒಂದು ಮಿನಿಟ್, ಒಂದು ಮಿನಿಟ್, ಒಂದು ಮಿನಿಟ್ ಕೇಳ್ರಿ. ಸರ್ವೇ ಬಂದ್ ಮಾಡಿಸ್ತೀವಿ. ಈಗ ಸಮಸ್ಯೆ ಏನಂತಂದ್ರೆ, ಈಗ ಅವ್ರು ಆರ್ಡರ್ ಮಾಡ್ಲಿ, ಈಗ ಸ್ಕೂಲ್ ಎಲ್ಲ ಬಿಡಿಸ್ಲಿ, ಬಟ್ ಅವ್ರಿಗೆ ಹುಡುಗರಿಗೆ ಹೋಗಕ್ಕೆ ಸ್ವಲ್ಪ ಸಮಸ್ಯೆ.
ಸರ ಏನಿಲ್ಲ ಹುಡುಗರು ಸರ ಒಂದ್ ಹೇಳ್ತೀನಿ, ಇವರಿಗೆ ನೋಡಿ ಸ್ಕೂಲಿಗೆ ಏನ್ ಮಾಡಕ ಪ್ರತಿ first standard, second standard, second standard ಇವ್ರಿಗೆಲ್ಲ ಸ್ಕೂಲಿಗೆ ಏನು ಗ್ರೂಪ್ ಮಾಡ್ತಾರ ಪಾಲಕರಿಗೆ ಅಂತೇಳಿ, ಇವಾಗ ಪಾಲಕರಿಗೆ ಕಾಲ್ ಮಾಡಿದ್ರಿ, ಇಲ್ಲಾಂದ್ರೆ ಗ್ರೂಪ್ ಮೆಸೇಜ್ ಹಾಕ್ರಿ, ಬಂದು ಕರ್ಕೊಂಡು ಹೋಗಂತೇಳಿ. ಇವರು ಏನು ಇದು ಮಾಡಕ ಸರ್, ಇದು ಒಂದೇ ಸ್ಕೂಲ್ ಅಲ್ಲ, ಇದು ಒಂದೇ ಸ್ಕೂಲ್ ಅಲ್ಲ.
ಬೆಲ್ ಮಾಡಿ.
ಸರಿ ಸರ್, ಸರ್, ಸರ್,
ಇದು ಬಸವ ಬಾಲ ವಿನಾಯಕ ಸೆಂಟ್ರಲ್ ಸ್ಕೂಲ್, 7 ಸ್ಕೂಲ್ ಅದಾವು. ಇದು ಮುಂದಿನ ಸಲನೂ ಆಗಬಾರ್ದು. ನಾವು ಮುಂದಿನ ಸಲನೂ DDPI ಮನವಿ ಕೊಡ್ತೀವಿ. ಇದು ಪ್ರತಿ ಸಲನೂ ಈ ರೀತಿ ಸರ್ಕಾರದ ಹಬ್ಬ ಆಚರಣೆ ಮಾಡುತ್ತೆ, ನಾಡಹಬ್ಬ ಅಂತೇಳಿ. ಅವ್ರು 15 ದಿನ ರಜೆ ಕೊಟ್ಟರೆ ಎದು ಕೊಡ್ತೀವಿ ಅಂತ ನಾವು ಕೇಳ್ತೀವಿ. ಕಾನ್ವೆಂಟ್ ಸ್ಕೂಲ್ ಕ್ರಿಶ್ಚಿಯನ್ ಹಬ್ಬಕ್ಕೆ ಇಲ್ಲಿ
ಕಾನ್ವೆಂಟ್ ಸ್ಕೂಲ್ ಎಷ್ಟು ಅದಾವ ಸರ್? ಇವು ಕಾನ್ವೆಂಟ್ ಸ್ಕೂಲ್ ಎಷ್ಟು ಅದಾವು
90% ಹೆಚ್ಚಿಗೆ ಹಿಂದೂಗಳು ಇರ್ತಾರೆ ಇಲ್ಲಿ. ಅವ್ರ ಹಬ್ಬ ಹರಿದಿನಗಳೊಳಗೆ ನೀವು ಎಕ್ಸಾಮ್ ಇಟ್ರೆ ಪಾಲಕರೇ ನಮಗೆ ಕಂಪ್ಲೇಂಟ್ ಕೊಟ್ಟದ, ಅವರು ಇಲ್ಲಿ ಬಂದು ಇದು ಮಾಡಂಗಿಲ್ಲ, ಅವ್ರು ಮತ್ತೆ ಅವ್ರಿಗೆ ಟಾರ್ಚರ್ ಮಾಡ್ತಾ ಅಂತ ಹುಡುಗರಿಗೆ.
ಸರ? ಎಸ್ ಸರ, ಇನ್ನೊಂದ ಶಿಕ್ಷಣಾಧಿಕಾರಿಗಳ್ರಿ ಸರ್ ನೀವು.
ಸರ್ ಈಗ ಇಲ್ಲಿ ನೋಡ್ರಿ ನೋಡ್ರಿ ಸರ್,
ಈಗ ಎಷ್ಟು ಕಾನ್ವೆಂಟ್ ಅದಾವು ಅಷ್ಟು ಕಾನ್ವೆಂಟ್ ಒಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕಿಲ್ಲ ಸ್ಕೂಲ್ ಒಳಗ?
ಅದಕ್ಕೂ ನೀವು ಆರ್ಡರ್ ಮಾಡ್ಬೇಕು.
ಇವ ಎಷ್ಟು ಕಾನ್ವೆಂಟ್,
ಜಯವಾಗಲಿ
ಎಷ್ಟು ಸ್ಕೂಲ್ ಅದಾವು ಅಷ್ಟು ಸ್ಕೂಲ್ ಒಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕಿಲ್ಲ?
ಸರ್.
ಫೋಟೋಗಳು ಯಾಕಿಲ್ಲ?
ಸರ್ ಸರ್ ಈ ಸದ್ದ ಸರ್ ಇಲ್ಲಿ ಕೇಳಿದ್ರಿ ಸರ್.
ನೋಡ್ರಿ, ಫೋಟೋ ನೋಡ್ರಿ, ಇಲ್ಲಿ ನೋಡ್ರಿ, ಇವ್ರುಗಳು ಫೋಟೋ ಹಾಕಿಸ್ಕೊಂಡ್ ಮ್ಯಾಲ ದೊಡ್ಡ ದೊಡ್ಡ ಹಾಕೊಂಡ್ರ ಇವ್ರುಗಳು ಫೋಟೋ.
ಸರ್ ಈ ಸದ್ಯ ಈಗಲೇ ಕೂಡ
ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕಿಲ್ಲ? ಹಾ, ನೋಡ್ ಬರ್ರಿ ಇಲ್ಲಿ, ಇವ್ರುಗಳು ಫೋಟೋ ದೊಡ್ಡ ದೊಡ್ಡ ಹಾಕೊಂಡದಾರ.
ಸರ್ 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 ಈ ಕೂಡಲೇ ಅಷ್ಟು ವಿದ್ಯಾರ್ಥಿಗಳನ್ನ ಕೆಳಗ ಕಳಿಸ್ಬೇಕು.
ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಏನ್ ಫೋಟೋ ಇಲ್ಲಲ್ಲ.
ಅಲ್ಲಿ ಮಟ ನಾವು ಹೋಗಂಗಿಲ್ಲ, ಅವ್ರು ಬಂದು ಕರ್ಕೊಂಡು ಹೋಗಿ ಈ ಕೂಡಲೇ ಕಳಿಸ್ಬಿಡ್ರಿ.
ಎಷ್ಟು ಕಾನ್ವೆಂಟ್ ಅದಾವ, ಎಷ್ಟು ಕಾನ್ವೆಂಟ್ಗಳಿಗೆ.
ಬೆಲ್ ಮಾಡತ್ ಹೇಳಿದ್ನಲ್ರಿ ನಿಮ್ಗೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.